ಮಾನವ ಜೀವನದ ಗುರಿ ಏನು ಅಂತ ಇವಾಗ ತಿಳ್ಕೊಳ್ಳೋಣ. ಶ್ರೀಮದ್ ಭಾಗವತಂ 1.2.10. ಬದುಕಿನ ಆಸೆಗಳು ಇಂದ್ರಿಯ ತುಷ್ಟಿಯತ್ತ ಪ್ರಚೋದಿತವಾಗಬಾರದು. ಪರಮಸತ್ಯದ ಜಿಜ್ಞಾಸೆಯೇ ಮಾನವನ ಬದುಕಿನ ಪರಮ ಉದ್ದೇಶವಾದ್ದರಿಂದ ಆರೋಗ್ಯಪೂರ್ಣ ಬದುಕನ್ನು ಅಥವಾ ಆತ್ಮರಕ್ಷಣೆಯನ್ನು ಮಾತ್ರ ಬಯಸಬೇಕು. ಅದಲ್ಲದೆ ಬೇರೆ ಯಾವುದು ನಮ್ಮ ಕೆಲಸದ ಗುರಿ ಆಗಬಾರದು. ಇಲ್ಲೇನು ತಿಳಿಸ್ಕೊತಾ ಇದ್ದಾರೆ ಅಂದರೆ, ಬದುಕಿನ ಆಸೆಗಳು ಇಂದ್ರಿಯ ತುಷ್ಟಿಯತ್ತ ಪ್ರಚೋದಿತವಾಗಬಾರದು. ಅಂದರೆ ಇಂದ್ರಿಯ ತೃಪ್ತಿಗಾಗಿ, ಇಂದ್ರಿಯ ತೃಪ್ತಿ ನಮ್ಮ ಜೀವನದ ಗುರಿ ಆಗಿರಬಾರ್ದು. ಇಂದ್ರಿಯ ತೃಪ್ತಿಗಾಗಿ ನಾವು ಕಷ್ಟಪಟ್ಟು ಕೆಲಸ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಪರಮ ಸತ್ಯದ ಜಿಜ್ಞಾಸೆಯೇ ಮಾನವ ಬದುಕಿನ ಪರಮ ಉದ್ದೇಶವಾದ್ದರಿಂದ. ಪರಮಸತ್ಯ ಅಂದರೆ ಯಾರು? ಕೃಷ್ಣ. ಕೃಷ್ಣನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಜೀವನದ ಗುರಿಯಾಗಿರಬೇಕು. ಕೃಷ್ಣನ ಜೊತೆ ನಮ್ಮ ಸಂಬಂಧ ಏನು ಅಂತ ತಿಳ್ಕೊಳ್ಳೋದೇ ನಮ್ಮ ಜೀವನದ ಗುರಿಯಾಗಿರಬೇಕು. ಆರೋಗ್ಯಪೂರ್ಣ ಬದುಕನ್ನು ಅಥವಾ ಆತ್ಮರಕ್ಷಣೆಯನ್ನು ಮಾತ್ರ ಬಯಸಬೇಕು. ಕಷ್ಟಪಟ್ಟು ಕೆಲಸ ಮಾಡಬಾರ್ದು, ಸಿಂಪಲ್ ಲೈಫ್ ಲೀಡ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಬೇರೆ ಯಾವುದು ನಮ್ಮ ಕೆಲಸದ ಗುರಿ ಆಗಬಾರದು. ನೋಡಿ, ಕೃಷ್ಣನ ಅರ್ಥ ಮಾಡ್ಕೊಳ್ಳೋದು ಅದೇ ನಮ್ಮ ಜೀವನದ ಗುರಿಯಾಗಿರಬೇಕು. ಕೃಷ್ಣನ ಜೊತೆ ನಮ್ಮ ಸಂಬಂಧ ಏನು ತಿಳ್ಕೊಳ್ಳೋದು ಅದೇ ನಮ್ಮ ಜೀವನದ ಗುರಿಯಾಗಿರಬೇಕು. ಇಂದ್ರಿಯ ತೃಪ್ತಿ ನಮ್ಮ ಜೀವನದ ಗುರಿ ಅಲ್ಲ, ಬೇರೆ ಯಾವುದು ನಮ್ಮ ಜೀವನದ ಗುರಿ ಆಗಿರಬಾರ್ದು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಶ್ರೀಮದ್ ಭಾಗವತಂ 5.5.1. ಶ್ರೀ ವೃಷಭದೇವನು ತನ್ನ ಪುತ್ರರಿಗೆ ಹೇಳಿದನು, ನನ್ನ ಪ್ರಿಯ ಮಕ್ಕಳೇ, ಈ ಜಗತ್ತಿನಲ್ಲಿ ಭೌತಿಕ ದೇಹಧಾರಣೆ ಮಾಡಿದ ಎಲ್ಲ ಜೀವಿಗಳಲ್ಲಿ ಈ ಮಾನವ ದೇಹವನ್ನು ಪಡೆದವನು ಮಲಭಕ್ಷಕರಾದ ಹಂದಿ ನಾಯಿಗಳಿಗೂ ಕೂಡ ಲಭ್ಯವಾದ ಕೇವಲ ಇಂದ್ರಿಯ ತುಷ್ಟಿಗಾಗಿ ಹಗಲಿರುಳು ಶ್ರಮಿಸಕೂಡದು. ಋಷಭದೇವ ಯಾರು? ಋಷಭದೇವ ಕೃಷ್ಣನ ಅವತಾರ. ಅವನು ತನ್ನ ಮಕ್ಕಳಿಗೆ ಹೇಳ್ತಾ ಇದ್ದಾನೆ, ಮಾನವ ಜೀವನ ಹೊಂದಿದ ಮೇಲೆ, ಮಾನವನಾಗಿ ಹುಟ್ಟಿದ ಮೇಲೆ ನಾವು ಪ್ರಾಣಿಗಳಂತೆ, ಹಂದಿ ನಾಯಿಗಳಂತೆ ಇಂದ್ರಿಯ ತೃಪ್ತಿಗಾಗಿಯೇ ಕೆಲಸ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇಂದ್ರಿಯ ತೃಪ್ತಿಗಾಗಿ ಪ್ರಾಣಿಗಳಂತೆ, ನಾಯಿ ಹಂದಿಗಳಂತೆ ಕಷ್ಟಪಟ್ಟು ಕೆಲಸ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ವ್ಯಕ್ತಿಯು ಭಕ್ತಿ ಸೇವೆಯ ದಿವ್ಯ ಸ್ಥಾನವನ್ನು ಹೊಂದಲು ವ್ರತ ತಪಸ್ಸುಗಳಲ್ಲಿ ತೊಡಗಬೇಕು. ನೋಡಿ, ಭಕ್ತಿ ಸೇವೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕೃಷ್ಣನ ಭಕ್ತರಾಗಬೇಕು, ಭಕ್ತಿ ಸೇವೆ ಮಾಡಬೇಕು, ವ್ರತ ತಪಸ್ಸುಗಳನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ವ್ರತ ತಪಸ್ಸುಗಳನ್ನು ಮಾಡಬೇಕು ಅಂದರೆ ಏನು? ದಿವಸಾನು 16 ರೌಂಡ್ ಚಾಂಟ್ ಮಾಡಬೇಕು. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರ ದಿವಸ 16 ರೌಂಡ್ ಚಾಂಟ್ ಮಾಡಬೇಕು ಮತ್ತು 4 ಪ್ರಿನ್ಸಿಪಲ್ಸ್ ಫಾಲೋ ಮಾಡಬೇಕು. ಅದೇ ಈ ಕಲಿಯುಗದಲ್ಲಿ ವ್ರತ ಮತ್ತು ತಪಸ್ಸು ಅದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂತಹ ಕ್ರಿಯೆಗಳಿಂದ ನಮ್ಮ ಹೃದಯವು ಶುದ್ಧವಾಗುತ್ತದೆ. ನೋಡಿ, ಆ ಥರ ಮಾಡೋದ್ರಿಂದ ನಮ್ಮ ಹೃದಯ ಶುದ್ಧವಾಗುತ್ತೆ. ಇವಾಗ ಕೊಳಕು ತುಂಬಿಕೊಂಡಿದೆ ನಮ್ಮ ಹೃದಯದಲ್ಲಿ. ನಮ್ಮ ಈ ಭಕ್ತಿ ಸೇವೆ ಮಾಡೋದ್ರಿಂದ ನಾವು ನಮ್ಮ ಹೃದಯ ಶುದ್ಧವಾಗುತ್ತೆ. ಮತ್ತು ಆ ಸ್ಥಾನವನ್ನು ಏರಿದಾಗ ಅವನು ಲೌಕಿಕ ಸೌಕಿಕ ಅತೀತವಾದ ಮತ್ತು ನಿರಂತರವಾಗಿ ಮುಂದುವರಿಯುವ ಶಾಶ್ವತವಾದ ಆನಂದಮಯ ಜೀವನವನ್ನು ಹೊಂದುತ್ತಾನೆ. ನೋಡಿ, ಭಕ್ತಿ ಸೇವೆ ಮಾಡೋದ್ರಿಂದ ನಾವು ಶಾಶ್ವತವಾದ ಆನಂದಮಯವಾದ ಜೀವನವನ್ನು ಹೊಂದುತ್ತೇವೆ. ನಾವು ಪರ್ಮನೆಂಟಾಗಿ ಸುಖವಾಗಿರ್ಬೋದು. ನಾವು ಶಾಶ್ವತವಾದ ಆನಂದವಾದ ಸಂತೋಷವಾದ ಜೀವನವನ್ನು ಹೊಂದುತ್ತೇವೆ ಅಂತ ಇಲ್ಲಿ ವೃಷಭದೇವರು ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಶ್ರೀಮದ್ ಭಾಗವತಂ 11.9.21. ಅನೇಕ ಅನೇಕ ಜನನ ಮರಣಗಳ ತರುವಾಯ ವ್ಯಕ್ತಿಯು ದುರ್ಲಭವಾದ ಮಾನವ ಜನ್ಮವನ್ನು ಪಡೆಯುತ್ತಾನೆ. ನೋಡಿದ್ರೆ ಮಾನವ ಜನ್ಮ ಅನ್ನೋದು ಬಹಳ ದುರ್ಲಭ. ಅನೇಕ ಅನೇಕ ಜನ್ಮಗಳಾದ ಮೇಲೆ ನಾವು ಈ ಮಾನವ ಜನ್ಮವನ್ನು ಪಡಿತೀವಿ. ಆದ್ದರಿಂದ ಅದನ್ನು ವೇಸ್ಟ್ ಮಾಡಬಾರ್ದು. ಅದು ಅನಿತ್ಯವಾದರೂ ಅವನಿಗೆ ಅತ್ಯುನ್ನತ ಸಿದ್ಧಿಯನ್ನು ಪಡೆಯುವ ಅವಕಾಶ ನೀಡಬಲ್ಲದು. ನೋಡಿದರೆ ಮಾನವನಿಗೆ ಅತ್ಯುನ್ನತವಾದ ಸಿದ್ಧಿಯನ್ನು ಪಡೆಯುವ ಅವಕಾಶ ಇದೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ ಇಲ್ಲಿ. ಅತ್ಯುನ್ನತ ಸಿದ್ಧಿ ಏನು? ಅತ್ಯುನ್ನತ ಸಿದ್ಧಿ ಅಂದರೆ ಕೃಷ್ಣನ ಬಳಿಗೆ ಹೋಗೋದು, ನಾವು ಈ ಹುಟ್ಟು ಸಾವಿನ ಚಕ್ರದಿಂದ ತಪ್ಪಿಸ್ಕೊಳ್ಳೋದು, ಅದು ಮಾನವನಿಗೆ ಮಾತ್ರ ಸಾಧ್ಯ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ಸಾತ್ವಿಕನಾದ ಮನುಷ್ಯನು ಮರಣಶೀಲವಾದ ಅವನ ದೇಹವು ಬಿದ್ದು ಹೋಗುವುದರೊಳಗೆ ಜೀವನದ ಅಂತಿಮ ಸಿದ್ಧಿಗಾಗಿ ಶೀಘ್ರವೇ ಯತ್ನಿಸಬೇಕು. ನೋಡಿ, ಅವು ಸಾಯಕ್ಕೆ ಮುಂಚೆ ಈ ಮರಣ ಚಕ್ರದಿಂದ, ಈ ಜನನ ಮರಣ ಚಕ್ರದಿಂದ ತಪ್ಪಿಸ್ಕೊಳ್ಳೋಕ್ಕೆ ನಾವು ಯತ್ನ ಮಾಡಬೇಕು, ಪ್ರಯತ್ನಿಸಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಜೀವನದ ಅಂತಿಮ ಸಿದ್ಧಿಗಾಗಿ ಪ್ರಯತ್ನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಇಂದ್ರಿಯ ಭೋಗವು ಅತ್ಯಂತ ಹೇಯ ಯೋನಿಗಳಲ್ಲಿಯೂ ಕೂಡ ಲಭಿಸುವುದಷ್ಟೇ. ನೋಡಿ, ಇಂದ್ರಿಯ ತೃಪ್ತಿ ಅನ್ನೋದು ಪ್ರಾಣಿಗಳಲ್ಲೂ ಸಿಗ್ತದೆ, ಪ್ರಾಣಿಗಳಿಗೂ ಇಂದ್ರಿಯ ತೃಪ್ತಿ ಅನ್ನೋದಿದೆ. ಆದರೆ ಕೃಷ್ಣ ಪ್ರಜ್ಞೆಯು ಮಾನವನಿಗೆ ಮಾತ್ರ ಸಂಭವ. ಕೃಷ್ಣ ಪ್ರಜ್ಞೆ ಅನ್ನೋದು ಮಾನವ ಮಾತ್ರ ಸಾಧ್ಯ. ಕೃಷ್ಣ ಪ್ರಜ್ಞಾವಂತನಾಗಲು ಮಾನವನಿಗೆ ಮಾತ್ರ ಸಾಧ್ಯ. ಈ ಈ ಕೃಷ್ಣನ ಅರ್ಥ ಮಾಡ್ಕೊಳ್ಳೋದು ಮಾನವನಿಗೆ ಮಾತ್ರ ಸಾಧ್ಯ. ಹರೇ ಕೃಷ್ಣ ಮಾಡೋಕ್ಕೆ ಈ ಜನನ ಮರಣ ಚಕ್ರದಿಂದ ತಪ್ಪಿಸ್ಕೊಳ್ಳೋಕ್ಕೆ ಮಾನವನಿಗೆ ಮಾತ್ರ ಸಾಧ್ಯ, ಈ ಪ್ರಾಣಿಗಳಿಗೆ ಸಾಧ್ಯ ಇಲ್ಲ. ಅದನ್ನೇ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ಮಾನವನಾಗಿ ಹುಟ್ಟಿದ ಮೇಲೆ ಈ ಜನ್ಮನ ವೇಸ್ಟ್ ಮಾಡಬಾರ್ದು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಶ್ರೀಮದ್ ಭಾಗವತಂ 1:28-29. ಪರಮಪುರುಷ ಶ್ರೀಕೃಷ್ಣನ ಅರಿವು ಅಪೌರುಷೇಯ ಗ್ರಂಥಗಳ ಅಂತಿಮ ವಸ್ತು. ಆತನನ್ನು ಪ್ರಸನ್ನಗೊಳಿಸುವುದೇ ಯಾಗಗಳ ಆಚರಣೆಯ ಉದ್ದೇಶ. ಯೋಗವು ಆತನನ್ನು ಸಾಕ್ಷಾತ್ಕರಿಸಿಕೊಳ್ಳಲಿಕ್ಕಾಗಿಯೇ ಇದೆ. ಎಲ್ಲ ಕಾಮ್ಯ ಕರ್ಮಗಳು ಅಂತಿಮವಾಗಿ ಫಲದಾಯಕವಾಗುವುದು ಆತನಿಂದಲೇ. ಆತನೇ ಪರಮೋಚ್ಚ ಜ್ಞಾನ. ಎಲ್ಲ ಘೋರ ತಪಸ್ಸನ್ನಾಚರಿಸುವುದು ಆತನನ್ನು ಅರಿಯಲಿಕ್ಕಾಗಿಯೇ. ಧರ್ಮ ಇರುವುದು ಆತನಿಗೆ ಪ್ರೇಮಮಯ ಸೇವೆ ಸಲ್ಲಿಸುವುದಕ್ಕಾಗಿಯೇ. ಆತನೇ ಜೀವನದ ಅತ್ಯುನ್ನತ ಗುರಿ. ನೋಡಿದರೆ ಇಲ್ಲಿ ಹೇಳಿದ್ದಾರೆ, ಕೃಷ್ಣನೇ ಜೀವನದ ಅತ್ಯುನ್ನತ ಗುರಿ. ಕೃಷ್ಣನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಜೀವನದ ಗುರಿಯಾಗಿರಬೇಕು. ಕೃಷ್ಣನ ಜೊತೆ ನಮ್ಮ ಸಂಬಂಧ ಏನು ಅಂತ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಜೀವನದ ಗುರಿಯಾಗಿರಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಅದರಿಂದ ಸಾರಾಂಶ, ಮಾನವ ಜೀವನದ ಗುರಿ ಏನು? ಕೃಷ್ಣನ ಅರ್ಥ ಮಾಡಿಕೊಳ್ಳುವುದು ಮತ್ತು ಕೃಷ್ಣನ ಸೇವೆ ಮಾಡುವುದು, ಭಕ್ತಿ ಸೇವೆ ಪ್ರಾಕ್ಟೀಸ್ ಮಾಡಬೇಕು. ಅದೇ ಮಾನವ ಜೀವನದ ಗುರಿ. ಈ ಜನನ ಮರಣದ ಚಕ್ರವನ್ನು ಕೊನೆಗೊಳಿಸುವುದು, ಇದರಿಂದ ತಪ್ಪಿಸ್ಕೊಳ್ಳೋದು, ಅದೇ ನಮ್ಮ ಜೀವನದ ಗುರಿಯಾಗಿರಬೇಕು. ಇಂದ್ರಿಯ ತೃಪ್ತಿಗಾಗಿ ಕಷ್ಟಪಟ್ಟು ಕೆಲಸ ಮಾಡಬಾರ್ದು. ಇಂದ್ರಿಯ ತೃಪ್ತಿ ಅನ್ನೋದು ಪ್ರಾಣಿಗಳಿಗೂ ಇದೆ. ಸೊ ಅದರಿಂದ ಮಾನವನಾಗಿ ಹುಟ್ಟಿದ ಮೇಲೆ ನಾವು ಈ ಜನ್ಮನ ವೇಸ್ಟ್ ಮಾಡಬಾರ್ದು. ಪ್ರಾಣಿಗಳಿಗೂ ಇಂದ್ರಿಯ ತೃಪ್ತಿ ಅನ್ನೋದಿದೆ, ಮಾನವನಿಗೆ ಮಾತ್ರ ಈ ಕೃಷ್ಣ ಪ್ರಜ್ಞೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಅದರಿಂದ ಮಾನವನಾಗಿ ಹುಟ್ಟಿದ ಮೇಲೆ ಪ್ರಾಣಿಗಳಂತೆ ನಾವು ಬರೀ ಇಂದ್ರಿಯ ತೃಪ್ತಿಗಾಗಿ ಕಷ್ಟಪಟ್ಟು ಕೆಲಸ ಮಾಡಬಾರ್ದು.